Hold me close till I get up. Time is barely on our side. I don't wanna waste what's left. The storms we
Hi ನನ್ನ ಪ್ರೀತಿಯ ಗೆಳೆಯರೇ, ಹೇಗಿದ್ರಿ? ನಾನು ಆರಾಮದೀನಿ ರೀ, ನೀವು ಆರಾಮದಿರ ಅಂತ ಹೇಳಿ ನಾನು ಅನ್ಕೊತೀನಿ. ಇವತ್ತು ನಾನು ಬೆಳಗ್ಗೆ blog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ವೆಜಿಟೇಬಲ್ ಮಾರ್ಕೆಟ್ಗೆ ಹೋಗಬೇಕು, ತರಕಾರಿದು. ಮತ್ತು ಅಲ್ಲೇ ತಗೋ ಹೋದರೆ ತೊಗೊಳೋದಾದರೆ ತೊಗೊತೀನಿ ರೀ, ಇಲ್ಲಾಂದರೆ ಮಾರ್ಕೆಟ್ದು ಇಲ್ಲ ಫ್ರೆಂಡ್ಸ್. ಮತ್ತು ಏನೇನು ವೆಜಿಟೇಬಲ್ ಅದು ನಾವು ಏನು ತೊಗೊಂಬಂದ್ವಿ ಅದನ್ನು ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೊತೀನಿ. ಮತ್ತು ಇವತ್ತು ಸ್ಪೆಷಲಾಗಿ ನಮ್ಮ ಮುಸ್ಲಿಂ ಸ್ಟೈಲ್ ಒಳಗೆ ನಾವು ದಾಲ್ಚಾ ಯಾವ ಥರ ಮಾಡ್ತೀವಿ ಅಂತ ಹೇಳಿ ಆ ಥರ ನಿಮ್ಗೆ ರೆಸಿಪಿ ತೋರಿಸ್ಬೇಕಂತ ಹೇಳಿ ನನ್ಗೆ ಭಾಳ ಇಷ್ಟ ಆಯಿತು. ನಾನು ಒಬ್ಬರು ಸಬ್ಸ್ಕ್ರೈಬರ್ ಹೇಳಿದರು, ಈ ಥರ ನೀವು dalcha recipe ತೋರಿಸ್ರಿ ಅಂತ ಹೇಳಿ. ನಾನು dalcha recipe ತೋರಿಸ್ತೀನಿ. ನನ್ಗೆ ಅವರು ಈ ರೆಸಿಪಿ ತೋರಿಸಿ ನನ್ಗೆ ಭಾಳ ಇಷ್ಟ ಆಗುತ್ತೆ ಅಂತ ಹೇಳ್ಯಾರ. ಹಾಗಾಗಿ ನಾನು ಇದು ದಾಲ್ಚಾ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೋಡಿ. ಮತ್ತು ಖುಷ್ಕಾನು ಮಾಡ್ತೀನಿ, ಬಟ್ ಮೊದಲೇ ನಾನು ಶೇರ್ ಮಾಡೀನಿ, ಅದು ಅಷ್ಟೇನದು ಪೂರಾ ತೋರ್ಸಂಗಿಲ್ಲ. ಇವತ್ತಿನ ನಂದು ರುಟೀನ್ ಏನು ನಡೀತೆ ಅಂಥೇಳಿ ಇವತ್ತು ನೋಡಿರಿ ಫ್ರೆಂಡ್ಸ್. ಮತ್ತು ಫುಲ್ ವಾಚ್ ಮಾಡಿರಿ ಈ ವಿಡಿಯೋಗೆ, ಮತ್ತು ವಿಡಿಯೋಗೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಮತ್ತು ಮುಂದೆ ಹಂಗೆ ಏನಂತ್ರಿ ಮ blog ಸ್ಟಾರ್ಟ್ ಮಾಡೋಣ. ಮತ್ತು ನೀವು ಸ್ಕೀಪ್ ಮಾಡಿಬಿಟ್ರಿ, ಫುಲ್ ವಾಚ್ ಮಾಡಿರಿ. ಸ್ಕೇ ಸ್ಕೀಪ್ ಮಾಡಬೇಡಂದ್ರೆ ನಿಮ್ಗೆ ಇಷ್ಟ ಆದರೆ ನೋಡಿರಿ ಫ್ರೆಂಡ್ಸ್, ಮತ್ತು ಬೇಜಾರಾದರೆ ಏನು ಮಾಡ್ಬೇಕು, ಹೌದಿಲ್ಲ ರೀ? ನಾವು ಹೇಳೋದತ್ತೆ ಹೇಳ್ತೀವಿ ಫ್ರೆಂಡ್ಸ್, ಸ್ಕೀಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ ಫ್ರೆಂಡ್ಸ್. ಮತ್ತು ಮುಂದೆ blog ಸ್ಟಾರ್ಟ್ ಮಾಡೋಣ ನಡ್ರಿ, ಹೋಗೋಣ, ಏನೇನು ಕೆಲಸ ಐತೆ ನೋಡ್ಕೊಂಬರೋಣ. ಮಾರ್ಕೆಟ್ಲಿಂದ ತರಕಾರಿ ತೊಗೊಂಬಂದೀವಿ, ಏನೇನಿದೆ ಅಂತ ಹೇಳಿ ನೋಡೋಣ. ಇದ್ರೊಳಗೆ ಟೊಮ್ಯಾಟೊ ಹಣ್ಣು ಮತ್ತು ಇದು ಉಳ್ಳಾಗಡ್ಡಿ.
ಅಮ್ಮ मुझे
ಇಲ್ಲಿ ಜಾರು ಕುಂತಾಳ. ಏನು ತಿಂತಪ್ಪಿ?
ಅಂಜೂರ್.
ದ್ರಾಕ್ಷಿ ತಿನ್ನಕತ್ತಾಳ ಜಾರು. ಇಲ್ಲಿ ನೋಡ್ರಿ, ಇದು ಇದು ಅಂತ ನನ್ಗೆ ಫುಲ್ ಇಷ್ಟ ಆಗುತ್ತೆ ರೀ, ಇದು ಪಲ್ಯ ಮಾಡ್ತೀನಲ್ಲ. ಇಲ್ಲಿ ಸುಫಿಯಾನ್ ನಿಂತಾನ, ಐತಂತ ತಿನ್ನಕತ್ತಾನ ದ್ರಾಕ್ಷಿ. ಏನು ತಿಂತ?
ದ್ರಾಕ್ಷಿ.
ಟಬ್ಬಿ. ಇದು ಮೆಂತ್ಯ ಪಲ್ಯ.
खेलेंगे इक्कीस मैच, इसके बाद तुम्हारा खेलेंगे।
ಇದು ಇದ್ರ ಹೆಸರು ಹೇಳಕ್ಕೆ ಬರೋವಲ್ಲ ನನ್ಗೆ. ಉಳ್ಳಾಗಡ್ಡಿ ತಪ್ಪಲ ಏನು ಅಂತಾರಲ್ಲ ಅದು. ಇದು ಇದು ಪುದೀನ ಮತ್ತು ಇಲ್ಲಿ ಕೊತ್ತಂಬರಿ.
First
ಇದ್ರೊಳಗೆ ಸಬ್ಬಸ್ಗಿ ಪಲ್ಯ ರೀ, ಎಷ್ಟು ಫ್ರೆಶ್ ಇದೆ ನೋಡ್ರಿ, ಭಾಳ ಫ್ರೆಶ್.
first second last
ಮತ್ತು ಇಲ್ಲಿ ಕ್ಯಾಪ್ಸಿಕಮ್ ಇದೆ, ಇಲ್ಲಿ ಬದ್ನಿಕಾಯಿ ಇದಾವ. ಎಷ್ಟಂತ್ರಿ ಇವತ್ತು ತರಕಾರಿ ನಮ್ಮ ಮನೆಗೆ ಬಂದೈತೆ. ದಿನ ಒಂದೊಂದು ಮಾಡೋದ್ರಿ ಇದು ಚಪಾತಿ ಒಳಗೆ. ನೋಡಿರಿ ಫ್ರೆಂಡ್ಸ್, ಮತ್ತೆ ಬೇರೆ ಕೆಲಸ ಇದೆ, ನಾನು ನಿಮ್ಗೆ ನಾನು ಕರ್ಕೊಂಡು ಹೋಗ್ತೀನಿ ಕಿಚನ್ಗೆ. ನೋಡ್ರಿ, ಇದು ಎಲ್ಲ ಕವರ್ನಾಗ ಹಾಕಿಡೋದು. ಇದ್ರ ಸಬ್ಬಸಿಗೆ ಅಂತ ಇಟ್ಟೀನಿ. ಇದಕ್ಕೊಂದು ಕವರ್ ಇತ್ತು, ಇದಕ್ಕೊಂದು ಕವರ್ ಸಿಕ್ತು, ಇದ್ರೊಳಗೆ ನಾ ಹಾಕೀನಿ. ಈಗೆಲ್ಲ ಹಾಕಬೇಕು, ನೋಡೋಣ. ಇದ್ರೊಳಗೆ ಆದರೆ ಇದ್ರೊಳಗೆ ಹಾಕ್ತೀನಿ, ಇಲ್ಲಾಂದರೆ ಬೇರೆ ಒಂದು ಏನೋ ಒಂದು ಕವರ್ ತೊಗೊಂಡು ಹಾಕಿ ಎಲ್ಲ ಫ್ರಿಜ್ನಾಗ ಇಡೋದು. ಇದೇನು ಕೊತ್ತಂಬರಿ ಮತ್ತು ಇದು ಪುದೀನ ಆಯ್ತಲ್ಲ, ಇದು ಬೇರೆ ನಾನು ಫ್ರೀಜರ್ ಕಂಟೈನರ್ಸ್ ಇದಾವಲ್ಲ ಅದ್ರೊಳಗೆ ಹಾಕಿಡ್ತೀನಿ. ಒಂದು ವಾರ ಆದ್ರೂ ಏನು ಕೆಡಂಗಿಲ್ಲ. ವಾರ ತನಕ ನಾವು ಇದು ಕೊತ್ತಂಬರಿ ಅದು ತರಕ್ಕೆ ಹೋಗಲ್ಲ, ಯಾಕಂದರೆ ನಾವು ಜಾಸ್ತಿನೇ ತಂದಿರ್ತೀವಿ. ಹಾಗಾಗಿ ನಮ್ಗೆ ಏನದು ಕೆಡಂಗಿಲ್ಲ. ಕೆಟ್ಟಿದ್ರೆ ತರಬೇಕಾಗುತ್ತೆ, ಏನು ಇರಂಗಿಲ್ಲ, ವಾರ ತನಕ ಹಾಗೆ ಇರ್ತಾವೆ. ಇದು ಈಗಿರೊಳಗೆ ಮೆಂತ್ಯ ಪಲ್ಯ ಹಾಕಿಡ್ತೀನಿ, ಮತ್ತು ಆಮೇಲೆ ಎಲ್ಲ ತೆಗೆದಿಡ್ತೀನಿ. ತೆಗೆದಿಟ್ಟಿಂದ ಮತ್ತೆ ನಿಮ್ಗೆ ಸಿಗ್ತೀನಿ ರೀ ಫ್ರೆಂಡ್ಸ್. ಈ ಥರ ನಾನು ಕಟ್ಟಿಟ್ಟಿನಿ. ಇದ್ರೊಳಗೆ ಮೆಂತ್ಯ ಪಲ್ಯ ಇಟ್ಟೀನಿ, ಇದ್ರಾಗ ಸಬ್ಬಸಿಗೆ ಪಲ್ಯ ಇಟ್ಟೀನಿ. ಇದು ನೋಡ್ರಿ ಉಳ್ಳಾಗಡ್ಡಿ, ಇದು ನಾವು ಪ್ಯಾಸ್ಕಿ ಪತ್ತಿ ಅಂತ ಹೇಳ್ತೀವಿ ಇದಕ್ಕೆ. ಇದು ದೊಡ್ಡ ಕವರ್ನಾಗ ಹಾಕಿಡೋದ್ರಿ. ಇದು ಭಾಳ ಟೇಸ್ಟ್ ಆಗುತ್ತೆ ಇದು ಪಲ್ಯ ಮಾಡಿದರೆ. ನನಗಂತೂ ಇದು ಫುಲ್ ಇಷ್ಟ. ಯಾರ್ಯಾರಿಗೆ ಇಷ್ಟ ಐತೆ ಕಮೆಂಟ್ನಾಗ ಹೇಳ್ರಿ. ಇದು ಈ ಕಂಟೈನರ್ ಇದು ಸೋಸಿ ಇದೆಲ್ಲ ತೆಗೆದಿಡೋದ್ರಿ ಒಳಗೆ. ಫಸ್ಟ್ ಇದೆಲ್ಲ ಏನೇನು ಈಗ ಇದು ಇರ್ತೈತೆ ನೋಡ್ರಿ, ತಪ್ಲ ಬೇರೆ ಬೇರೆ ತೆಗೆದು ಸೋಸಿ ಕಂಟೈನರ್ ಇಡೋದ್ರಿ. ಒಂದು ವಾರ ತನಕ ಒಟ್ಟ ಕೆಡಗಿಲ್ಲ ಇದು. ಇದು ಪುದೀನ, ಇದು ಪುದೀನಲಿಂದ ನಾನು ಕುಷ್ಕ ಅದು ಮಾಡ್ತೀನಲ್ಲ ಅದಕ್ಕೆ ಹಾಕಾಕ. ಮತ್ತು ಇದ್ರ ಚಟ್ನಿನೂ ಮಾಡ್ಬೇಕಂಥೇಳಿ ಸ್ನ್ಯಾಕ್ಸ್ನ್ಯಾಗ ತಿನ್ನಕಂಥೇಳಿ ಮಾಡಿ ಇಡ್ಬೇಕಂತ ಇದ್ದೀನಿ. ಇದು ಒಂದೇ ಇದೆ, ಬಟ್ ಒಂದೇ ಇದೆ. ಮತ್ತು ಇನ್ನೂ ಇನ್ನೂ ಒಂದೆರಡು ತರಿಸಿ ಇದು ಚಟ್ನಿ ಮಾಡಿದ್ರೆ ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ blog ಒಳಗೆ. ಭಾಳ ಫ್ರೆಶ್ ಇದೆ, ಎಷ್ಟು ಫ್ರೆಶ್ ನನಗಂತೂ ನೋಡಿ ಭಾಳ ಖುಷಿ ಆಯ್ತು ವೆಜಿಟೇಬಲ್ ಎಲ್ಲ ನೋಡಿ. ಈಗೆಲ್ಲ ಹೋಗಿ ಫ್ರಿಜ್ನಾಗ ಇಟ್ಟು ನೋಡೋಣ ಮುಂದೆ ಏನೇನು ಕೆಲಸ ಐತಿ ಇವತ್ತು. ನನಗಂತೂ ಫುಲ್ ಕೆಲಸನೇ ಕೆಲಸ ಆಗ್ಬಿಟ್ಟೈತಿ ಇವತ್ತು. ಎಷ್ಟು ಮಾಡಿದ್ರೂ ಅದು ಕೆಲಸನೇ ಮುಗಂಗಿಲ್ಲ, ಮುನ್ನ ಮಾಡ್ದಷ್ಟು ನಾ ಜಾಸ್ತಿನೇ ಆಗ್ತೈತೆ. ಈಗ ನೋಡ್ರಿ ಒಂದೆರಡು ತಾಸು ನಾ ಒಟ್ಟ ಬಿಜಿ, ಫುಲ್ ಬಿಜಿ. ಜಾರು ಆಟ ಆಡಕತ್ತಾರ ಜಾರರು. ಕೊತ್ತಂಬರಿ ಎಲ್ಲ ಸೋಸಿ ಮತ್ತು ಇಲ್ಲಿ ಇಟ್ಟು ನೋಡ್ರಿ ಕಂಟೈನರ್ ಒಳಗೆ ಹಾಕಿಟ್ಟಿನಿ. ಇದು ಪುದೀನಾನ ಇದು ಸೈಡ್ಗೆ ಹಾಕೀನಿ, ಯಾಕಂದರೆ ಒಂದೇ ಟೈಮ್ನಾಗ ಎರಡು ನಾನು ತೊಗೊತೀನಲ್ಲ, ಹಾಗಾಗಿ ಒಂದೇ ಕಂಟೈನರ್ನಾಗ ಇರಲಿ ಅಂಥೇಳಿ ಈ ಥರ ಇಟ್ಟೀನಿ. ಇದ್ರ ಕೆಳಗೆ ನಾನು ಟಿಶ್ಯೂ ಪೇಪರ್ ಹಾಕಿಟ್ಟಿನಿ. ಹಿಂಗೆ ಹಾಕಿದರೆ ಒಂದು ವಾರ ತನಕ ಏನೂ ಆಗಲ್ಲ, ಒಟ್ಟ ಕೆಡಂಗಿಲ್ಲ ನೋಡ್ರಿ. ಈ ಥರ ನೀವು ಮಾಡಿ ನೀವು ಇಡ್ರಿ. ಫಸ್ಟೇ ನಾನು ವಾಶ್ ಮಾಡಿ ಬಟ್ಟೆಲಿಂದ ಒರೆಸಿ ಇದು ಪುದೀನ ಮತ್ತು ಇದು ಕೊತ್ತಂಬರಿ ಈ ಥರ ಇಟ್ಟೀನಿ. ಈಗ ಇದು ಗಟ್ಟಿ ಮುಚ್ಚಿ ಇದು ಫ್ರಿಜ್ನಾಗ ಇಟ್ಬಿಡ್ಬೇಕ್ರಿ. ವಾರ ತನಕ ಈ ಒಟ್ಟ ಕೆಡಂಗಿಲ್ಲ ನೋಡ್ರಿ ಇದು.
ಮತ್ತು ಇದ್ರೊಳಗೆ ನಾನು ಕ್ಯಾಪ್ಸಿಕಮ್ ಹಾಕಿಟ್ಟಿನಿ. ಇದಕ್ಕೇನು ಟಿಶ್ಯೂ ಪೇಪರ್ ಬೇಕಾಗಿಲ್ಲ. ಇದು ಫಿಫ್ಟೀನ್ ಡೇಸ್ ತನಕ ಹಾಗೆ ಇರ್ತ, ನೀವು ಖುಲ್ಲಾ ಬೇಕಾದರೆ ಇಟ್ಟಿದ್ರೆ ಹಾಗೆ ಇರ್ತಿದ್ದು. ಹಾಗಾಗಿ ಬರೀ ಅಷ್ಟೇ ಇದು ಡಂಟ್ ಅಷ್ಟೇ ತೆಗೆದು ಈ ಥರ ನಾನು ಕಂಟೈನರ್ನಾಗ ಹಾಕಿಟ್ಟೀನಿ ರೀ. ಈಗ ಇದು ತೆಗೆದು ಫ್ರಿಜ್ನಾಗ ಇಡೋದ್ರಿ ಫ್ರೆಂಡ್ಸ್. ಇದು ಇವತ್ತು ಮಾರ್ಕೆಟ್ಲಿಂದ ಇಷ್ಟೆಲ್ಲ ತರಕಾರಿ ತೊಗೊಂಬಂದ್ರೆ ಇದಾ ಕೆಲಸ ಆಗುತ್ತೆ ರೀ. ಸೋಸೋದು ಎಲ್ಲ ಇಡೋದು ತೆಗೆದಿಡೋದು ಇದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತಿದು. ಇಲ್ಲಿ ಸುಫಿಯಾನ್ ಜಾರು ಕುಂತಾರ. ಇಲ್ಲಿ ನೋಡ್ರಿ, ಇದು ಆನಿಯನ್ ಮತ್ತು ಟೊಮ್ಯಾಟೊ ಎಲ್ಲ ತೆಗೆದಿಡಾಕತ್ತಾರ ಜಾರು ಮತ್ತು ಸುಫಿಯಾನ್ ಎಲ್ಲ ಜೋಡಿಸಿ. ಸುಪ್ಪಿ ಏನು ಮಾಡಾಕತ್ತಿ? ಇಲ್ಲೇ ನೋಮಾನ್ ಕುಂತಾನ. ಏ ನೋಮಾನಿ, ನೋಮಾನ್ ಫುಲ್ ನೆಗಡಿ ಆಗಿತ್ತು ರೀ, ಸುಸ್ತಾಗಿತ್ತು ಅತ್ತಾಗ. ಏ ಸುಪ್ಪಿ, ಈಕಿ ಇದ್ರಾಗೆಲ್ಲ ತೆಗೆದು ಇಡಾಕತ್ತಾಳ್ರಿ ಈಕಿ ಜಾರುಡಿ. ಏ ಜಾರುಡಿ ನೋಡಿಲ್ಲ ಫ್ರೆಂಡ್ಸ್ಗೆ ಹಾಯ್ ಅಂತ ಹೇಳ. ಚುಪ್ಪಿಗೆ ಭಾಳ ಕಿಡಿಗಿಡಿ ಮಾಡ್ತಾನೆ ರೀ ನಮ್ಮನೇಲಿ ನೋಡ್ರಿ. ಏ ಚುಪ್ಪಿ, ಏನು ತಿಂದಿ ನಾಷ್ಟ? ನಾಷ್ಟ ಏನು ತಿಂದಿ? ಏನು ತಿಂದಿಲ್ಲ? ಯಾಕೆ ಅವಲಕ್ಕಿ ನಾಷ್ಟ ಮಾಡಿಲ್ಲ? ಮಾಡಿಲ್ಲ? ನಿಂಗೆ ಉಪ್ಪಿನಕಾಯಿ ಭಾಳ ಇಷ್ಟ ಏನ? ಹಾಂ, ಏನು?
ಫ್ರೆಂಡ್ಸ್ ನೋಡಿಲ್ಲಿ.
ಏ ತಿನ್ಬಾರ್ದು ತಿನ್ಬಾರ್ದು ಅದು. ಸುಪ್ಪಿ ಕೊಡು, ಸುಪ್ಪಿಗೆ ತಿಂತಾನೆ ನೋಡೋಣ. ಚುಪ್ಪಿ ತಿಂತೆ? ತಿಂತೆ? ಬೇಡ, ತಿನ್ಬಾರ್ದು. ತಿಂತ ನೋಡಿ ಹೇಳಿದ್ರೆ ಮಕ್ಳಿಗೆ ಏನು ಗೊತ್ತಾಗುತ್ತೆ, ನಾವು ಏನು ಹೇಳ್ತೀವಿ ಅದೇ ಮಾಡ್ತಾರೆ. ನೋಡ್ರಿ, ಎಲ್ಲ ಸಾರು ತೆಗೆದಿಡ್ತಾಳೆ ಈಗ. ನಂದು ಸ್ವಲ್ಪ ಕೆಲಸ ರೀ, ಸಾರು ಸ್ವಲ್ಪ ಕೆಲಸ ರೀ. ಇದ್ರೊಳಗೆ ಮಾರ್ಕೆಟ್ಲಿಂದ ತರಕಾರಿ ತೊಗೊಂಬಂದ್ರೆ ಎಲ್ಲ ನಾನು ಪಲ್ಯ ಅದೆಲ್ಲ ಇಡ್ತೀನಿ, ಜಾರು ಮತ್ತು ಇದು ಎಲ್ಲ ಇಟ್ಕೊಂತಾಳಾಕಿ, ನಡೀತೈತೆ ಏನು ಹಂಗೇನಿಲ್ಲ, ಇಡ್ತಾಳೆ ಪಾಪ. ಈಗ ನೋಡ್ರಿ, ಈ ತರಕಾರಿದಂತ್ರ ಇಷ್ಟು ಮುಗೀತು. ಒಂದೆರಡು ತಾಸು ಆತು ನೋಡ್ರಿ ಇದು ತೆಗೆದು ಇಡೋದು ಎಲ್ಲ ಇದು ಮಾಡೋದು. ಇವರು ಎಲ್ಲರೂ ಇಲ್ಲೇ ಕುಂತಾರೆ ನನ್ನ ಬಾಜು. ಮತ್ತೆ ಸಿಗ್ತೀನಿ ರೀ ಮುಂದೆ. ನೋಡ್ರಿ, ಈಗ ನಾನು ಹೇಳಿದ್ದೆಲ್ಲ ದಾಲ್ಚಾ ಮಾಡ್ತೀನಿ ಅಂತ ಹೇಳಿ. ದಾಲ್ಚಾಕ್ಕೆ ಏನಂತ ತೊಗೊಂಡಿನಿ ಅಂದರೆ, ಫಸ್ಟ್ ನೋಡ್ರಿ ಇದು ತೊಗರಿ ಬೇಳೆ ತೊಗೊಂಡಿನಿ. ನೀವು ಬೇಕಾದರೆ ಕಡ್ಲಿ ಬೇಳೆಯಿಂದನ ಇದು ದಾಲ್ಚಾ ಮಾಡ್ಬೋದು, ಅದನ್ನು ಭಾಳ ರುಚಿಯಾಗುತ್ತೆ. ಇದು ನಾನು ಎರಡು ಟೊಮ್ಯಾಟೊ ಹಣ್ಣು ತೊಗೊಂಡೀನಿ, ಒಂದು ಬದನೆಕಾಯಿ ಒಂದ ತೊಗೊಂಡೀನಿ ದೊಡ್ಡದು. ಇದು ಕೊತ್ತಂಬರಿ ತೊಗೊಂಡೀನಿ, ಇದು ಪುದೀನ ಮತ್ತು ಇದು ಹಸಿ ಮೆಣಸಿನ್ಕಾಯಿ. ಇದು ಆನಿಯನ್ ಒಂದೇ ತೊಗೊಂಡೀನಿ, ಇದು ದೊಡ್ಡದು ಒಂದು ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ. ಟೊಮ್ಯಾಟೊ ಅಂತೂ ಎರಡು ತೊಗೊಂಡೀನಿ. ನೋಡ್ರಿ, ದಾಲ್ಚಾ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಈಗ ಇದು ಬೇಳೆ ಎಲ್ಲ ಇದು ಎರಡು ವಾಶ್ನಾಗ ತೊಳ್ಕೊಬೇಕ್ರಿ ಚಲೋ ಅಂದಾಗ. ಇಲ್ಲಿ ನಾನು ಮಾಡೋಕಂತ ಹೇಳಿ ಕುಕ್ಕರ್ ತೊಗೊಂಡೀನಿ. ಸ್ಟಾರ್ಟ್ ಮಾಡೋಣ dalcha recipe. ನೋಡ್ರಿ, ಇದು ಬೇಳೆ ಎಲ್ಲ ವಾಶ್ ಮಾಡೀನಿ. ವಾಶ್ ಮಾಡಿ ಇದ್ರೊಳಗೆ ಹಾಕೋದು. ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೇಕು, ಹಾಕಿಲ್ಲ. ಇದು ಹಾಕಿ ಇದೆಲ್ಲ ಹಾಕೋದ್ರಿ ಇದ್ರೊಳಗೆ.
ಭಾಳ ಟೇಸ್ಟ್ ಅಂದರೆ ಅಷ್ಟು ಟೇಸ್ಟ್ ಆಗುತ್ತೆ. ಈ ಥರ ಈ ಥರ ನಾ ಮಾಡಿನಲ್ಲ, ಅದೇ ಥರ ನೀವು ಟ್ರೈ ಮಾಡಿ ನೋಡಿರಿ, ಭಾಳ ಮಸ್ತ್ ಆಗುತ್ತೆ. ಬದ್ನೆಕಾಯಿ ಬೇಕಾದ್ರೆ ನೀವು ಒಂದು ಹೆಚ್ಚಾಗಿ ನಾವು ಒಂದು ಹಾಕ್ಕೋಬೇಕು, ಹಾಕೊಂಡ್ರೆ ನಡೀತೈತೆ, ಹಾಗೇನಿಲ್ಲ. ನಾನು ಒಂದೇ ಹಾಕೀನಿ. ಬರೀ ನೀವು ಹಸಿಮೆಣ್ಸಿನ್ಕಾಯಿ ಹಾಕಿನ ಮಾಡ್ಬೋದು. ನಾನು ಸ್ವಲ್ಪ ಖಾರ ಪುಡಿನ ಹಾಕ್ತೀನಿ ಇದ್ರೊಳಗೆ. ಮಕ್ಕಳು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಇದು ತಿನ್ನಲ್ಲ, ಭಾಳ ಖಾರ ಆಗುತ್ತಲ್ಲ, ಹಾಗಾಗಿ ಇದನ್ನು ಕೊತ್ತಂಬರಿ ಹಾಕಿ ನೋಡಿರಿ. ಈಗ ಸ್ವಲ್ಪ ಆಯಿಲ್ ಹಾಕಿ ಇದು ಮುಚ್ಚಿಬಿಡೋದ್ರಿ. ಎರಡು ನಾಲ್ಕು ಸೀಟಿ ತೊಗೊಳೋದು ಇದಕ್ಕೆ. ಎಲ್ಲ ನಾನು ತೊಳೆದಿಟ್ಟಿನಿ ಲೀಡೆಲ್ಲ. ಇದು ಸ್ವಲ್ಪ ಆಯಿಲ್ ಹಾಕಿ ಇದಕ್ಕೆ ಒಂದು ನಾಲ್ಕು ವಿಸಲ್ ಇಲ್ಲಾಂದ್ರೆ ಐದು ವಿಸಲ್ ತೊಗೊಳೋದ್ರಿ ಫ್ರೆಂಡ್ಸ್. ಉಪ್ಪೇನು ನಾನು ಹಾಕಲ್ಲ ಇದಕ್ಕೆ. ಈಗಿಂದ ಮಸಾಲೆ ಹಾಕ್ತೀನಿ, ಏನು ಹಾಕ್ತೀನಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ರೀ. ಇದು ನೋಡಿರಿ ಸ್ಟಿಕ್ಕರ್ ಒಟ್ಟ ಬಂದಿಲ್ಲ, ಬಿಸಿ ಮಾಡಿ ತೆಗಿಬೇಕ್ರಿ ಸ್ವಲ್ಪ. ನನ್ಗೆ ನೆನಪಾಗಿಲ್ಲ, ಹಂಗೆ ನಾನು ತೊಳೆದ್ಬಿಟ್ಟೆ ಕುಕ್ಕರ್. ಆಮೇಲೆ ನೋಡಿ ತೆಗಿತೀನಿ ನೋಡೋಣ. ಇದು ನೋಡಿರಿ ಅರಿಶಿನ ಪುಡಿ ಮತ್ತು ಖಾರದ ಪುಡಿ, ಇದು ಧನಿಯಾ ಪುಡಿ ಎರಡು ಚಮಚ ಹಾಕೀನಿ. ಇದು ಒಂದು ಚಮಚ ಇದು ಖಾರದ ಪುಡಿ ಹಾಕೀನಿ. ಇದು ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕೀನಿ. ಇದ್ರೊಳಗೆ ಹಾಕ್ಬಿಡೋಣ. ಈಗ ಏನೋ ಒಂದು ಇದ್ರ ಸೀಕ್ರೆಟ್ ಏನಂದರೆ, ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಕೊತ್ತಂಬರಿ ಪೇಸ್ಟ್ ಎರಡು ಮಿಕ್ಸ್ ಮಾಡಿ ಮಾ ಹಾಕ್ತೀವಿ ಇದ್ರೊಳಗೆ. ಅದರಿಂದ ಬಹಳ ಟೇಸ್ಟ್ ಆಗುತ್ತೆ. ಅದನ್ನು ಹಾಕ್ತೀನಿ, ತೋರಿಸ್ತೀನಿ. ಇದು ನೋಡಿರಿ ಫ್ರೆಂಡ್ಸ್, ಇದು ಕೊತ್ತಂಬರಿದು ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಿಕ್ಸ್ ಮಾಡಿನ ಇದು ರುಬ್ಬಿ ಇಟ್ಕೊಂಡೀನಿ. ಈಗ ಇದ್ರೊಳಗೆ ಹಾಕೋದು ಒಂದು ಒಂದೂವರೆ ಚಮಚ ಹಾಕ್ತೀನಿ ಅಷ್ಟೇ, ಜಾಸ್ತಿ ಏನು ಹಾಕಲ್ಲ. ನೋಡಿರಿ ಇನ್ನೂ ಸ್ವಲ್ಪ ನೀರು ಬೇಕನ್ಸುತ್ತೆ, ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಮೂರು ಇಲ್ಲಾಂದರೆ ನಾಲ್ಕು ವಿಸಲ್ ತೊಗೊಳೋದ್ರಿ ಇದಕ್ಕೆ. ಗ್ಯಾಸ್ ಆನ್ ಮಾಡೋಣ. ನಾಲ್ಕು ಇಲ್ಲಾಂದ್ರೆ ಐದು ವಿಸಲ್ ಆಗಿಂದ ನಾ ತೆಗೆದು. ಇದು ನೋಡಿರಿ, ಇದು ಸ್ಟಿಕ್ಕರ್ ನನ್ಗೆ ತೆಗಿಯೋಕೆ ನೆನಪಾಗಿಲ್ಲ, ಹಂಗೆ ತೊಳೆದ್ಬಿಟ್ಟಿನಿ. ತೊಳೆದಿಂದ ಹಸಿ ಆಯ್ತಲ್ಲ, ಹಾಗಾಗಿ ಇದು ಬಂದಿಲ್ಲ. ಈಗ ನಾನು ಇದು ಆಗಲಿ ನೋಡೋಣ. ಆಮೇಲೆ ಸ್ವಲ್ಪ ಬಿಸಿ ಮಾಡಿ ತಿರುಗಿಸಿ ಮಾಡಿದ್ರೆ, ಉಲ್ಟಾ ಮಾಡಿದ್ರೆ ಅದು ಸ್ಟಿಕ್ಕರ್ ಹೋಗುತ್ತಾ, ಆಮೇಲೆ ತೆಗಿತೀನಿ. ಈಗ ಐದು ವಿಸಲ್ ಹಾಕಿಂದ ಇದು ತೆಗೆದು ನೋಡೋಣಂತೆ. ನಾನೀಗ ಒಂದು ಸಣ್ಣ ಹಾಕ್ಬೇಕು ಇದ್ರೊಳಗೆ, ಹಂಗೆ ಅದು ಇಟ್ಬಿಡ್ತೀನಿ, ಸ್ವಲ್ಪ ನೆನೆ ಇಡಬೇಕದು ಹುಣ್ಸೆಹಣ್ಣು. ಈಗ ಹುಣ್ಸೆಹಣ್ಣು ಇದು ನೆನೆ ಇಟ್ಟೀನಿ, ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಇದು. ಆಮೇಲೆ ಇದು ರಸ ಬರುತ್ತಾನೆ. ಇಲ್ಲಂತೂ ಈಗ ದಾಲ್ಚ ಅಂತೂ ಆಗ್ತಾಯಿದೆ. ಅಷ್ಟು ಬಾಂಡೆ ಜಮಾ ಆಗ್ಯಾವ, ಇದೆಲ್ಲ ತೊಳೆದಿಡ್ಬೇಕು, ನಾನು ಕ್ಲೀನ್ ಮಾಡಬೇಕು. ಮಿಕ್ಸಿ ಸ್ವಲ್ಪ ಕ್ಲೀನಿಂಗ್ ಇದೆ, ಅದು ಇಷ್ಟು ಕ್ಲೀನ್ ಮಾಡಬೇಕು.
ಆಗಿಂದ ತಾನೇ ಬರಾಕತ್ತೈತಿ ನೋಡ್ರಿ ಸ್ಟಿಕರ್. ಎಲ್ಲ ಸ್ಟಿಕರ್ ನಾ ತೆಗ್ದೀನಿ. ಈ ಕಡೆನೂ ಇತ್ತು ಮತ್ತೆ ಇಲ್ಲೇನೋ ಇತ್ತು. ಇದು ಇಲ್ಲ ತೆಗಿತೀನಿ, ಭಾಳ ಬಿಸಿ ಐತಿ, ತೆಗಿಯಕ್ ಬಂದಿಲ್ಲ ನಂಗೆ. ಇಷ್ಟಂತೂ ತೆಗ್ದೀನಿ ನಾನೀಗ. ಈ ಕೆಲಸ ನಾನು ಫಸ್ಟೇ ಮಾಡ್ಬೇಕಿತ್ತು, ಒಟ್ಟ ನೆನಪಾಗಿಲ್ಲ ನನ್ಗೆ. ಈಗ ತೆಗ್ದೀನಿ. ಈಗ ಮೂರು ವಿಸಲ್ ವಿಸಲ್ ಆಗ್ಯಾವ. ಇನ್ನ ಒಂದೆರಡು ವಿಸಲ್ ಆಗಲಿ, ಇದನ್ನ ತೆಗೆದು ಬಿಡ್ತೀನಿ, ಪ್ರೆಷರ್ ಹೋಗಿಲ್ಲ. ಇಲ್ಲಿ ನೋಡ್ರಿ, ನಾನು ಕುಷ್ಕಾನು ಮಾಡಾಕತ್ತೀನಿ ಅಂತ ಹೇಳಿದ್ದೆಲ್ಲ, ಕುಷ್ಕ ಮಾಡಾಕತ್ತೀನಿ, ಎಲ್ಲ ಹಾಕೀನಿ. ಫಸ್ಟೇ ನಾನು ಇದು ರೆಸಿಪಿ ನಾನು ಶೇರ್ ಮಾಡೀನಿ ಫಸ್ಟ್ ಸೆಕೆಂಡ್ ವಿಡಿಯೋದಲ್ಲಿ ನಂದು. ನೋಡ್ರಿ, ಈ ಥರ ಎಲ್ಲ ಹಾಕಿನಿ ಮಸಾಲೆ ಮತ್ತು ಆನಿಯನ್, ಇದು ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಎಲ್ಲ ಹಾ ಮಸಾಲೆ, ಇದು ಕೊತ್ತಂಬರಿದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿನಿ. ಅದ್ರೊಳಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಚೆನ್ನಾಗಿದು. ಹಸಿ ಸ್ಮೆಲ್ ಹೋಗುವವರೆಗೆ ಹಾ ಇದು ಎಲ್ಲ ಫ್ರೈ ಮಾಡ್ಕೊಂಡು ಆಮೇಲೆ ಇದ್ರೊಳಗೆ ರೈಸ್ ಹಾಕೋದ್ರಿ, ಅಷ್ಟೇ ಇದ್ರದ್ದು. ಈಗಂತೂ ಇದು ವಿಸಲ್ ಐದು ವಿಸಲ್ ಆಯಿತು. ಇದ್ರದ್ದು ನಾ ಪ್ರೆಷರ್ ಇದು ಇನ್ನೂ ಸ್ವಲ್ಪ ಇದೆ, ಇದು ಹೋಗಿಂದ ತೆಗೆದು ಸ್ವಲ್ಪ ಮಿಕ್ಸಿಲಿಂದ ಹಾಕೋದು, ಇಲ್ಲಾಂದ್ರೆ ನಮ್ಮ ಕಡೆ ಬಿರ್ಕಾಯ್ತಲ್ಲ ಅದರಲ್ಲಿಂದ ಮಿಕ್ಸ್ ಮಾಡಿ ಇನ್ನೂ ಸ್ವಲ್ಪ ನೀರು ಹಾಕಿ ಕುಕ್ ಮಾಡಿಂದ ಇದು ರೆಡಿ ಆಗುತ್ತೆ ರೀ ದಾಲ್ಚಾ. ಇದು ಅಂತೂ ಇನ್ನೂ ಆಗಿಲ್ಲ, ಇನ್ನು ಇದ್ರದ್ದು ಒಂದು ಐತಿ, ಅಕ್ಕಿ ಹಾಕಿಂದ ಆಯ್ತು ರೀ. ಇದು ನೋಡ್ರಿ ನೆಂದೈತಿ ಎಲ್ಲ ಹುಣ್ಸೆಹಣ್ಣು. ಇದಕ್ಕೆ ಅಕ್ಕಿ ಹಾಕಿನಿ. ಇದು ಒಂದು ಟೂ ಮಿನಿಟ್ಸ್ ಅಷ್ಟೇ ಇದು ಮಿಕ್ಸ್ ಮಾಡ್ಕೋಬೇಕು, ಫ್ರೈ ಮಾಡಬೇಕು ಮಸಾಲೆ ಒಳಗೆ. ಆಮೇಲೆ ನೀರು ಹಾಕೋದು. ಈ ಥರ ನೀವು ಮಾಡಿದರೆ ಇದು ಅನ್ನ ಉದುರುದ್ರು ಆಗುತ್ತೆ, ಮಸ್ತ್ ಆಗುತ್ತೆ ಇದು ಅನ್ನ. ಒಂದು ಟೂ ಮಿನಿಟ್ಸ್ ಆಗಲಿ, ಆಮೇಲೆ ನಾನು ಇದಕ್ಕೆ ಎರಡು ಲೋಟ ನೀರು ಹಾಕ್ತೀನಿ. ಎಲ್ಲ ನೀರೆಲ್ಲ ಹಾಕಿ ನಾನು ಇದ್ರೊಳಗೆ. ಇಲ್ಲಿ ನೋಡ್ರಿ, ಸುಫಿಯಾನ್ ಬಂದಾನ, ನೀರು ಬೇಕಂತೆ. ಚುಪ್ಪಿಗ ಏನು ಬೇಕು? ಹಾಂ, ನೀರು ತಗೋ, ಹೋಗಿ ಕೊಡು ಬಾ. ಕುಡಿ, ನೀರು ಕುಡಿ ಫಸ್ಟ್, ಕುಡಿ ನೀರು ಕುಡಿ. ನೋಡ್ರಿ ಫ್ರೆಂಡ್ಸ್, ಎಲ್ಲ ಹುಣ್ಸೆಹಣ್ಣು ರಸ ಎಲ್ಲ ಕಿವುಚಿ ಇದ್ರೊಳಗೆ ಬೇರೆ ಇದ್ರೊಳಗೆ ರಸ ಹಾಕ್ಕೊಂಡಿನಿ. ಮತ್ತು ಇನ್ನೂ ಸ್ವಲ್ಪ ನೀರು ಹಾಕಿ ಇದು ಹಂಗೆ ಇಡ್ತೀನಿ. ಇದು ನೋಡ್ರಿ ಪ್ರೆಷರ್ ಎಲ್ಲ ಹೋಯ್ತು. ಈಗ ತೆಗ್ಯೋಣ. ನೋಡ್ರಿ ಎಷ್ಟು ಮಸ್ತಾಗಿದೆ, ಮಸ್ತ್ ಕುದೈತ್ರಿ ಇದು ಬ್ಯಾಳೆ ಎಲ್ಲ. ಇದ್ರೊಳಗೆ ಏನೇನು ವೆಜಿಟೇಬಲ್ ಹಾಕಿದ್ದೆ ಎಲ್ಲ ಮಸ್ತ್ ಕುದ್ಯಾವ. ಇದಕ್ಕೆ ಈಗ ಬಿರ್ಕಲಿಂದ ಮಿಕ್ಸ್ ಮಾಡೋದ್ರಿ ಫ್ರೆಂಡ್ಸ್. ಇದಕ್ಕೆ ನೋಡ್ರಿ ಈ ಥರ ಬ್ಯಾಳೆ ಕುದ್ದೈತಿ. ಈಗ ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಇದು ಫಸ್ಟ್ ಇದು ಎಲ್ಲ ಹಿಂಗೆ ಬಿರ್ಕಲಿಂದ ಮಿಕ್ಸ್ ಮಾಡೋದ್ರಿ. ಇದು ಜಲ್ದಿ ಇದು ಮಿಕ್ಸ್ ಆಗಿಬಿಡ್ತ್ರಿ ಇದು ಭಾಳ. ನೋಡ್ರಿ ಈ ಥರ ಈ ಥರ ರೌಂಡ್ ತಿರುಗಿಸಿದ್ರೆ ಬರಂಗಿಲ್ಲ. ಇನ್ನೂ ಒಂದು ರೌಂಡ್ ಬರ್ತಿತ್ತಲ್ಲ, ಅದ್ರೊಳಗೆ ಬರ್ತಾ, ಇದ್ರಲಿಂದ ಬರಂಗಿಲ್ಲ ರೀ. ಇದು ಇದ್ರಲಿಂದ ಬಿರ್ಕ ಅಂತ ಹೇಳ್ತೀವಲ್ಲ, ಮತ್ತು ಇದೇ ಥರ ಮಾಡ್ಬೇಕ್ರಿ ಇದು. ನೀವು ಮೊಸರ್ದು ಛಾಸ್ ಮಾಡ್ತೀರಲ್ಲ, ಅದೇ ಥರ ಮಾಡೋದ್ರಿ ಇದು. ಕಡೆಯೋದು ಬ್ಯಾಳಿ, ನಾವು ಮೊಸರು ಕಡಿತೀವಿ ಅಂತ ಹೇಳ್ತೀವಲ್ಲ, ಈ ಥರ ಬ್ಯಾಳಿ ಕಡೆಯೋದ್ರಿ ಇದು. ಸ್ವಲ್ಪ ಇದು ಹುಣ್ಸೆಹಣ್ಣು ರಸ ಹಾಕ್ಕೊಂತೀನಿ ಇದ್ರೊಳಗೆ. ಹಾಕಿ ದಾಲ್ಚಾ ಮಸ್ತ್ ಆಕತ್ರಿ ಇದು. ಎಷ್ಟು ಇದೆಲ್ಲ ಇದ್ರೊಳಗೆ ಹಾಕಿನಲ್ರಿ, ಭಾಳ ಟೇಸ್ಟ್ ಆಗುತ್ತೆ ರೀ. ಇನ್ನೂ ಒಂದು ಸೀಕ್ರೆಟ್ ಐತ್ರಿ, ಲಾಸ್ಟಿಗೆ ಹಾಕೋದ್ರಿ, ಈಗ ಹಾಕ್ಬಾರ್ದು ಅದು ಮಸಾಲೆನ ಅದು. ನಾನು ಏನಂದು ಮುಂದೆ ತೋರಿಸ್ತೀನಿ ನಿಮ್ಗೆ. ಇದು ಒಂಥರ ಆಗಲಿ ಇದು. ನೋಡಿರಿ ಫ್ರೆಂಡ್ಸ್, ಇಷ್ಟಾಗಿದೆ ಬ್ಯಾಳೆ. ಈಗ ನಾನು ಇದ್ರೊಳಗೆ ಹುಣ್ಸೆಹಣ್ಣು ರಸ ಹಾಕ್ಬಿಡ್ತೀನಿ. ಹಾಕಿಂದ ಏನೋ ಸ್ವಲ್ಪ ಇದಕ್ಕೆ ನೀರು ಹಾಕ್ತೀನಿ. ನೋಡ್ಕೊಂಡು ಹಾಕ್ಬೇಕ್ರಿ ಇದು ನೀರು ಎಷ್ಟು ಬೇಕಷ್ಟೇ, ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ಸ್ವಲ್ಪ ದಾಲ್ಚಾ ಗಟ್ಟಿನ ಇದ್ರೆ ಚಲೋ ರೀ ಇದು. ಇದ್ರಾಗ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಬೇಕು, ಇದಕ್ಕೆ ನೀರು ಹಾಕ್ತೀನಿ. ಇದು ಗಡ್ಗಿ ಥರ ಐತೆ ನೋಡ್ರಿ ಕುಕ್ಕರ್, ಇದು ಗಡ್ಗಿ ಶೇಪ್ ಕುಕ್ಕರಿಂದ. ಅನ್ನ ಅಂತ ಇದ್ರೊಳಗೆ ಆಗಾಕತ್ತೈತೆ ಕುಷ್ಕ. ಮತ್ತು ಇದು ಒಂದಾದರೆ ನಾನು ಇವತ್ತಿನ ಕೆಲಸ ಮುಗೀತು. ಮತ್ತು ಸಂಜೆಗೆ ನೋಡೋಣ ಚಪಾತಿ ಅದು ಮಾಡಬೇಕಂದ್ರೆ ಮಾಡ್ಬೇಕು. ಇದು ನೀರು ನೀರು ಹಾಕಿ ಎಲ್ಲ ಕರೆಕ್ಟಾಗಿ ಬ್ಯಾಳೆ ಇದು ದಾಲ್ಚಾ ಇಟ್ಟೀನಿ. ಇದು ಸೀಕ್ರೆಟ್ ಏನಪ್ಪ ಅಂದ್ರೆ ಇದ ನೋಡ್ರಿ, ಬಾದ್ಶಾ ಮಸಾಲ ಇದು ಹಾಕ್ತೀನಿ ಇದ್ರೊಳಗೆ, ಭಾಳ ಟೇಸ್ಟ್ ಆಗುತ್ತೆ. ಸ್ವಲ್ಪ ಹಾಕ್ತೀನಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟೇ ಸಾಕ್ತಿ, ಸಾ ಜಾಸ್ತಿನ ಆತು. ಇಷ್ಟು ಹಾಕಿಂದ ಒಂದು ಎರಡು ನಿಮಿಷ ಇಲ್ಲಾಂದ್ರೆ ಐದು ನಿಮಿಷ ಕುಕ್ ಮಾಡೋದು. ಮಾಡಿಂದ ಮುಗೀತು ನೋಡ್ರಿ ಇದು ದಾಲ್ಚಾ. ಇಷ್ಟ ರೀ ಇದು. ಬೇಕಾದರೆ ನಾವು ಅದು ಆನಿಯನ್ನು ಮತ್ತು ಕೊತ್ತಂಬರಿ ಅದು ಒಗ್ಗರಣೆ ಕೊಟ್ಟರೆ ಕೊಡ್ಬೋದು, ಇಲ್ಲಾಂದ್ರೆ ಇಲ್ಲ. ಇಷ್ಟ. ನಾವಂತೂ ಸಿಂಪಲ್ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ್, ಇಷ್ಟೇ. ಇದು ಆಗಲಿ ನೋಡೋಣ. ಸ್ಟೋವ್ ಆನ್ ಆನ್ ಮಾಡ್ತೀನಿ, ಆಫ್ ಆಗಿದೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ದಾಲ್ಚಾ ಆಗಿದೆ. ಇದು ಇದನ್ನ ತೆಗೆದಿಟ್ಬಿಡ್ತೀನಿ.
ಫ್ಲೇಮ್ ಬಂದ್ ಮಾಡ್ತೀನಿ. ಇದನ್ನು ಆಯ್ತು ರೀ. ಈಗ ಪ್ರೆಷರ್ ಹೋಗಿಂದ ತೆಗೆದ್ರಿ ಇದು. ಈಗೆಲ್ಲ ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಇದು ಮೊಬೈಲ್ ಹಚ್ಚಿದ್ದೆಲ್ಲ ಡ್ರೈ ಬೋರ್ಡ್ ಇದನ್ನು ತೆಗಿಬೇಕು. ತೆಗ್ದಿಂದ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಕೌಂಟ್ರ್ ಟಾಪ್ ಎಲ್ಲ ನಂದು ಕ್ಲೀನ್ ಆಯಿತು. ಈ ಥರ ನೋಡ್ರಿ, ಎಲ್ಲ ಸ್ಟವ್ ಎಲ್ಲ ಒರೆಸ್ಬಿಟ್ಟಿನಿ. ಭಾಳ ಧೂಳು ಬರ್ತಲ್ಲ, ಹಾಗಾಗಿ ಎರಡು ಟೈಮ್ ಒರೆಸ್ಲೇಬೇಕ್ರಿ ಇದು. ಇದಂತೂ ನಂದು ಮುಗೀತು. ಈಗ ಕುಷ್ಕ ಮತ್ತು ದಾಲ್ಚ ಯಾವ ಥರ ಆಗೈತೆ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿರಿ ಎಷ್ಟು ಉದುರು ಉದುರು ಮಸ್ತಾಗೈತೆ ಅನ್ನ. ಇದು ಕುಷ್ಕ ರೈಸ್ ಈ ಥರ ಉದುರುದ್ರಾಗುತ್ತೆ ಅಂಥೇಳಿ ಇದಕ್ಕೆ ನೋಡ್ರಿ ಅವಾಗ ಹೇಳಿದ್ದಿಲ್ಲ ನಾನು, ಇದು ಇದು ರೈಸ್ ಹಾಕಿಂದ ನೀರು ಹಾಕ್ಬಾರ್ದು ಅಂಥೇಳಿ ಈ ಥರ ಆಗ್ಬೇಕಂದ್ರೆ ನಾ ಹೇಳಿದ ಥರ ಮಾಡಿರಿ ನೀವು, ಮಸ್ತಾಗುತ್ತೆ ಅನ್ನ. ಇದು ಅಂತೂ ಕುಷ್ಕ ಆಗಿತ್ತು. ಇದು ನೋಡ್ರಿ, ಇದು ದಾಲ್ಚ ಎಷ್ಟು ಮಸ್ತಾಗಿದೆ. ಈ ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿರಿ ಫ್ರೆಂಡ್ಸ್. ಇವತ್ತಿನ blog ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿ ನಾನು ಅನ್ಕೊತೀನಿ ರೀ ಫ್ರೆಂಡ್ಸ್. ಮತ್ತು ನೀವು ರೆಸಿಪಿನ ನೋಡಿದ್ರಿ, ದಾಲ್ಚದ ರೆಸಿಪಿ ನೋಡಿರಿ, ಇವತ್ತು ನಂದು ರುಟೀನ್ ನೋಡಿದ್ರಿ, ನಮಗೆ ಹೆಂಗೆ ಅನಿಸಿದ್ರಿ ಫ್ರೆಂಡ್ಸ್ ನೀವು ಕಮೆಂಟ್ನಾಗ ಹೇಳ್ರಿ ಫ್ರೆಂಡ್ಸ್. ಮತ್ತು ಯಾವ ರೆಸಿಪಿ ನೀವು ಮುಂದೆ ನೋಡ್ಬೇಕಂತ ಹೇಳಿ ಅನ್ಕೊಂತೀರಿ ಅದನ್ನು ಹೇಳ್ರಿ, ನಾನು ನಿಮ್ಮ ಜೋಡಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿಲಿಂದ, ಹೊಸ ರೆಸ್ ರೆಸಿ ಸಾರಿ ಹೊಸ ರೆಸಿಪಿ ಜೊತೆ ಮತ್ತೆ ನಾನು ಸಿಗ್ತೀನಿ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye friends.